ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಆಲಮಟ್ಟಿ ರಸ್ತೆ ಇಳಿಜಾರಿನಲ್ಲಿರುವ B A S international ಸ್ಕೂಲಿನಲ್ಲಿ ಭಾನುವಾರ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ನಡೆಸಲಾಯಿತು. ಶಿಕ್ಷಕ ಅಮರೇಶ್ ಪಾಟೀಲ್ ಮಾತನಾಡಿ, ಮಕ್ಕಳು ಸ್ಪರ್ಧಾತ್ಮಕ ಯುಗದಲ್ಲಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಓದಿದ ಕ್ಷಣವೇ ಉತ್ತರಿಸುವ ಬದಲು ತಾಳ್ಮೆಯಿಂದ ಉತ್ತರಗಳನ್ನು ಬರೆಯಲು ಆರಂಭಿಸಬೇಕು. ಪ್ರಶ್ನೆ ಪತ್ರಿಕೆ ಸರಳವಾಗಿದ್ದರೂ ಉತ್ತರಿಸುವ ಅವಸರ ಅವಸರವಾಗಿ ಉತ್ತರಿಸಿದ್ದರಿಂದ ಪೂರ್ಣ ಅಂಕ ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಎಂದರು. ಸಂಸ್ಥೆಯ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ್, ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದಾರ್, ಪ್ರಾಚಾರ್ಯ ಸುಪರ್ಣದಾಸ್ ಇದ್ದರು.
ಏಳ್ನೂರಕ್ಕೂ ಹೆಚ್ಚು ಜನ ಬಂದು ಎಕ್ಸಾಮ್ ಬರೆದಿದ್ದೀರಾ. ತುಂಬಾ ನಮ್ಮ ಟೀಮ್ ಎಲ್ಲ ಫೋನ್ ಮಾಡುತ್ತೆ. ಬಂದು ಅವ್ರ ಹತ್ರ ನಿಮ್ಮ ಫೀಸು ಸ್ಟ್ರಕ್ಚರ್ ಏನೇನಿದೆ, ನಿಮ್ಮ ಮಕ್ಕಳ ಬಗ್ಗೆ ಏನೇನು ಏನಾದರೂ ಕೇಳೋದಿದ್ರು ಬಂದು ಮಾತಾಡ್ಕೊಂಡು ನೀವು ಅಡ್ಮಿಷನ್ ಮಾಡ್ಕೋಬೋದು. ಇದಕ್ಕಿಂತ ಮತ್ತೆ ಹೆಚ್ಚಿನ ಟೈಮ್ ನಮಗೆ ಇಲ್ಲ ಇವಾಗ. ಧನ್ಯವಾದಗಳು.
ಇಂಥ ಒಂದು ಚಿಂತನೆ ಮೂಲಕ ಸಾಕಷ್ಟು ಇವತ್ತು ಅವ್ರ ಶಾಲೆ ಇವತ್ತು ಇನ್ನೇನು ಕೆಲವೇ ವರ್ಷಗಳಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಮೊದಲ ಸ್ಥಾನ ಪಡೆದ ಕಿಲೋಮೀಟರ್ಗೆ ಶಾಲೆ ಸಿಕ್ಕಿತ್ತು. ಅವ್ರ ರ್ಯಾಂಕಿಂಗ್ ಎಲ್ಲಿ ಬೇಕಾ ಸಿಕ್ತಿತ್ತು, ಬಟ್ ನಮ್ಮೂರ್ ಶಾಲೆ ಉದ್ಧಾರ ಮಾಡ್ಬೇಕಂತೇಳಿ ಅವ್ರು ಆಗಿದ್ದಾರೆ. ಈಗಾಗಲೇ N N M D C exam.
ಪರೀಕ್ಷೆಗೆ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಆಯ್ದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ರಿಯಾಯಿತಿ ಘೋಷಣೆ ಮಾಡಲಾಯಿತು.
ಇಲ್ಲಿ ಹೆಂಗೈತೆ ಅಂತಂದ್ರೆ, ಫಸ್ಟ್ ರ್ಯಾಂಕ್ ಅಲ್ಲಿ ಒಬ್ಬ ಮಗು ಬಂದ್ರೆ ಸೆಕೆಂಡ್ ಸೆಕೆಂಡ್ಗೆ ಮೂರು ಮಂದಿ ಬಂದಾರೆ. Forty two forty two forty two, ನಲ್ವತ್ತೆರಡು ನಲ್ವತ್ತೆರಡು ನಲ್ವತ್ತೆರಡು. ಮತ್ತು ನಾವು ಹೆಂಗ್ ಮಾಡ್ಬೇಕ್ರಿ? ನಮಗೂ ಒಂದು ಯಕ್ಷ ಪ್ರಶ್ನೆ ಆಯ್ತು. ಅಧ್ಯಕ್ಷರ ಹತ್ರ ವಿಚಾರಿಸಿದೆ. ಇರ್ಲಿ, ಮಕ್ಕಳು ಚೆನ್ನಾಗಿ ಮಾರ್ಕ್ಸ್ ತಗೊಂಡಿದ್ದಾರೆ, ಇನ್ನೊಂದು ಮೂರು ಮಕ್ಕಳಿಗೆ ಸೇರಿಸಿ ಒಂದು ಪ್ರೈಸ್ ನಮ್ಮ ನಮ್ಮ ಫೀಸ್ ಡಿಸ್ಕೌಂಟ್ ಮಾಡ್ರಿ ಅಂತ ಹೇಳಿದ್ರು. ಬಹುಶಃ ಆ ಒಂದು ವಿಚಾರ ನಮಗೆ ಬಹಳ ಖುಷಿ ಅನಿಸ್ತು. ಬಂಧುಗಳೇ, ಒಟ್ಟು ಇಪ್ಪತ್ತೆಂಟು ವಿದ್ಯಾರ್ಥಿಗಳನ್ನ ನಾನು ಪ್ರೈಸ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ ನಮ್ಮ ಒಂದು ತರಬೇತಿ ನಮ್ಮ ಶಾಲೆಗೆ ಒಂದು ಡಿಸ್ಕೌಂಟ್ಗಾಗಿ. ನಾನು ಇಪ್ಪತ್ತೆಂಟನೇ ರ್ಯಾಂಕ್ನಿಂದ ಹೆಸರನ್ನ ಹೇಳ್ಕೊ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.